Welcome to my channel. Karimani ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ Welcome to my channel. Karimani ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ರಾಧಾ ಮಿಸ್ ಗುರುಜಿ ಹೇಳಿರೋ ಬಾಬಾ ಹೇಳಿರೋ ಮಾತಿಗೆ ಟೆನ್ಷನ್ ಮಾಡ್ಕೊಂಡು ಮನೆ ಒಳಗಡೆ ಬಂದು ಅಯ್ಯೋ ದೇವ್ರೆ, ಇವತ್ತು ಯಾವ ಅಗ್ನಿ ಪರೀಕ್ಷೆ ಇದೆಯಪ್ಪ ಅಂತ ಯೋಚನೆ ಮಾಡ್ತಿರ್ತಾರೆ. ಆಮೇಲೆ ಟಿವಿಲಿ ಇಲ್ಲಿ ಕರ್ಣ ಅವರು ಚಿಕ್ಕವರಾಗಿದ್ದಾಗ ಅನುರಾಧ ಅವರು ಹೇಗೆ ಕರ್ಣಂಗೆ ಮುದ್ ಮಾಡ್ತಿದ್ರು ಆ ವಿಡಿಯೋನ ನೋಡಿ ಖುಷಿ ಪಡ್ತಿರ್ತಾರೆ ಅನುರಾಧ ಮಿಸ್. ಆ ವಿಡಿಯೋ ನೋಡ್ಕೊಂಡು ಇಲ್ಲಿ ರಾಧಾ ಮಿಸ್ ತುಂಬಾ ಅಳ್ತಿರ್ತಾರೆ. ಆ ಕಡೆ ಅದೇ ಸಮಯಕ್ಕೆ ಕರ್ಣ ಹಾಗೂ ಭರತ್ ರಾಧಾ ಮಿಸ್ ಮನೆಗೆ ಬರ್ತಾ ಇರ್ತಾರೆ. ಆ ಕಡೆ ಕರ್ಣ ಬರ್ತಿರ್ಬೇಕಾದ್ರೆ ಹಾಡನ್ ಕೇಳಿಸ್ಕೊಂಡು ಇಲ್ಲಿ ಕರ್ಣಂಗಂತೂ ತುಂಬಾ ಬೇಜಾರಾಗಿ ಹಾಗೆ ಅಲ್ಲೇ ನಿಂತ್ಬಿಡ್ತಾರೆ. ಅದೇ ಭರತ್, ನಾನು ಈ ಹಾಡನ್ನ ಎಲ್ಲೋ ಕೇಳಿದೀನಿ ಅಂತ ನಂಗ್ ಅನ್ಸ್ತಾ ಇದೆ ಅಂತ ಕರ್ಣ ಹೇಳ್ತಾರೆ. ಅಯ್ಯೋ, ಯಾವ್ದೋ ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿರ್ತೀಯ ಬಿಡೋಣ ಅಂತ ಭರತ್ ಹೇಳ್ತಾರೆ. ಇಲ್ಲ ಭರತ್, ಇಲ್ಲ ಭರತ್, ಆ ಹಾಡ್ ಜೊತೆ ನಂಗೇನೋ ಫೀಲಿಂಗ್ಸ್ ಇದೆ ಅಂತ ನಂಗ್ ಅನ್ಸ್ತಾ ಇದೆ, ಒಂಥರ ವಿಚಿತ್ರವಾಗಿರೋ ಫೀಲಿಂಗ್ಸ್ ಆಗ್ತಿದೆ, ಆದ್ರೆ ಏನು ಅಂತ ಎಕ್ಸ್ಪ್ರೆಸ್ ಮಾಡಕ್ಕಾಗ್ತಿಲ್ಲ ಅಂತ ಕರ್ಣ ಹೇಳ್ತಾರೆ. ಸರಿ, ಅದೇನ್ ಹಾಡು ಅಂತ ರಾಧಾ ಮೇಡಮ್ನೇ ಕೇಳೋಣ, ನಡಿಯೋಣ ಅಂತ ಭರತ್ ಹೇಳ್ತಾರೆ. ಇಲ್ಲಿ ಕರ್ಣ ಸರಿ ಆಯ್ತು ಅಂತ ಒಳಗಡೆ ಹೋಗ್ತಿರ್ತಾರೆ. ಇಲ್ಲಿ ಕರ್ಣ ಹಾಗೂ ಭರತ್ ಸಡನ್ ಆಗಿ ಬಂದ್ಬಿಡ್ತಾರೆ. ರಾಧಾ ಮ್ಯಾಮ್ ಗಂತೂ ಇಲ್ಲಿ ಕರ್ಣ ಮತ್ತೆ ಭರತ್ ನೋಡಿ ತುಂಬಾ ಶಾಕ್ ಆಗುತ್ತೆ. ಶಾಕ್ ಅಲ್ಲಿ ರಿಮೋಟ್ ನ ಕೆಳಗಡೆ ಬೀಳ್ಸ್ಬಿಡ್ತಾರೆ. ಅಲ್ಲಿ ರಿಮೋಟ್ ಒಡೆದೋಗುತ್ತೆ. ಆ ಕಡೆ ಕರ್ಣ ನಿಂತಿರೆ, ಕರ್ಣನ್ ಪಕ್ಕ ಟಿವಿಲಿ ಇಲ್ಲಿ ರಾಧಾ ಮಿಸ್ ಹಾಗೂ ಅವ್ರ ಮಗ ಅಂದ್ರೆ ಇಲ್ಲಿ ಕರ್ಣ ಚಿಕ್ಕವರಾಗಿದ್ದಾಗ ಊಟ ಮಾಡೋದರ ಹೇಗ್ ಮಾಡಿಸ್ತಿದ್ರು ಅಂತ ಆ ವಿಡಿಯೋ ಪ್ಲೇ ಆಗ್ತಿರುತ್ತೆ. ಅದು ನೋಡಿ ಇಲ್ಲಿ ರಾಧಾ ಮಿಸ್ ತುಂಬಾ ಟೆನ್ಷನ್ ಮಾಡ್ಕೋತಿರ್ತಾರೆ. ಕರ್ಣ, ನೀನ್ ಯಾವಾಗಪ್ಪ ಬಂದಪ್ಪ ಅಂತ ಇಲ್ಲಿ ಅನುರಾಧ ಅವರು ತುಂಬಾ ಟೆನ್ಷನ್ ಮಾಡ್ಕೊಂಡು ಕೇಳ್ತಾರೆ. ಇವಾಗಷ್ಟೇ ಬಂದೆ ಮೇಡಮ್, ನೀವ್ ಹೇಗಿದ್ದೀರಾ ಅಂತ ಕರ್ಣ ಕೇಳ್ತಾರೆ. ಅನುರಾಧ ಅವ್ರು ಮಾತ್ರ ತುಂಬಾ ಗಾಬರಿ ಆಗಿರ್ತಾರೆ. ಇದನ್ನೆಲ್ಲ ಕರ್ಣ ನೋಡ್ತಾ, ನೀವ್ ಯಾಕೆ ಮೇಡಮ್ ಇಷ್ಟೊಂದು ಗಾಬರಿ ಆಗಿದ್ದೀರಾ, ಏನಾಯ್ತು, ಏನೋ ನೋಡ್ತಿದ್ರಿ ಅನ್ಸುತ್ತೆ. ಅಲ್ಲ ಮೇಡಮ್, ಗಾಬರಿ ಆಗಂತದ್ದು ಏನು ಅಂತ ಕರ್ಣ ಹೇಳ್ತಿರ್ತಾರೆ. ಏನು ಇಲ್ಲಪ್ಪ ಅಂತ ಇಲ್ಲಿ ಅನುರಾಧ ಹೇಳ್ತಿದ್ರೆ ಕರ್ಣ ಹಾಗೂ ಭರತ್ ಟಿವಿಲ್ ಬರ್ತಿರೋ ವಿಡಿಯೋ ನೋಡ್ಬಿಡ್ತಾರೆ. ಇಲ್ಲಿ ಅನುರಾಧಗಂತೂ ತುಂಬಾ ಭಯ ಶುರು ಆಗುತ್ತೆ. ಆ ಕಡೆ ಸಾಹಿತ್ಯ ಅವರು ಅಡ್ಗೆ ಮನೆಯಲ್ಲಿ ತರಕಾರಿ ಕಟ್ ಮಾಡ್ತಿರ್ತಾರೆ. ಅಲ್ಲಿಗೆ ಅರುಂಧತಿ ಬಂದು ಗುಡ್ ಮಾರ್ನಿಂಗ್ ಸಾಹಿತ್ಯ ಅಂತ ಹೇಳ್ತಾರೆ. ಓಹೋ ಅತ್ತೆನಾ, ಇವತ್ತು ನಿಮ್ಗೆ ಗುಡ್ ಮಾರ್ನಿಂಗ್ ಹೇಳಕ್ಕೆ ನನ್ಗಂತೂ ಮೂಡಿಲ್ಲ ಅಂತ ಸಾಹಿತ್ಯ ಹೇಳ್ತಾರೆ. It's okay, ನೀನ್ ಹೇಳಿದ್ರು ಹೇಳಿಲ್ಲ ಅಂದ್ರು I am always good right ಅಂತ ಅರುಂಧತಿ ಹೇಳ್ತಾರೆ. ಅದ್ ಸರಿ, ನಂಗ್ ಹಾಗ್ ಮಾಡ್ತೀನಿ ಹೀಗ್ ಮಾಡ್ತೀನಿ, ನೇರ ನೇರ ಯುದ್ಧ ಅಂತ ದೊಡ್ಡ ದೊಡ್ಡ ಮಾತ್ಗಳಾಡ್ತಿದ್ದಲ್ಲ, ಆದ್ರೆ ನಾನ್ ಕಾಯ್ತಾ ಇದ್ದೆ, ನೀನ್ ನೋಡಿದ್ರೆ ಮನೆ ಕೆಲ್ಸ ಮಾಡ್ಕೊಂಡು ತರಕಾರಿ ಹಚ್ತಿದ್ಯಲ್ಲ, ನಿಂಗೇನು ಮಾಡಲ್ಲ ಮಾಡಕ್ಕಾಗಲ್ಲ ಅಂತ ಗೊತ್ತಿತ್ತು, ಆದ್ರೆ ಎಲ್ಲೋ ಒಂದ್ ಕಡೆ ಚಿಕ್ಕ ಹೋಪಿತ್ತು, ನೀನೇನಾದ್ರೂ ಮಾಡ್ತೀಯಾ ಅದ್ರಿಂದ ಮಜಾ ತಗೋಣ ಅಂತ ನಾನ್ ಅನ್ಕೊಂಡಿದ್ದೆ, ಆದ್ರೆ ನೀನು ಏನು ಮಾಡ್ತಿಲ್ವಲ್ಲ, ಯುದ್ಧ ಶುರು ಆಗೋದಕ್ಕಿಂತ ಮುಂಚೆನೆ ಸೋಲು ಒಪ್ಕೊಬಿಟ್ರೆ ಹೇಗೆ ಅಂತ ಅರುಂಧತಿ ಹೇಳ್ತಾರೆ. ಆಗ ಸಾಹಿತ್ಯ ನಗದಿಕ್ಕೆ ಶುರು ಮಾಡ್ತಾರೆ. ಅತ್ತೆ ಅತ್ತೆ ಅತ್ತೆ, ಸ್ವಲ್ಪ ತಾಳ್ಮೆ ತಗೊಳ್ಳಿ, ಯುದ್ಧದಲ್ಲಿ ಮುಖ್ಯವಾದದ್ದು ತಾಳ್ಮೆ, ಪೇಷನ್ಸ್, ಇದು ನಿಮ್ದೇ ಮಾತಲ್ವಾ, ನೀವೇ ಇಷ್ಟೊಂದು ತಾಳ್ಮೆ ಕಳ್ಕೊಂಡ್ರೆ ಹೇಗೆ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ, ಇದೇನತ್ತೆ ರಾತ್ರಿ ಎಲ್ಲ ನಾನು ಏನ್ ಮಾಡ್ತೀನಿ ಅಂತ ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ರ ಹಾಗಿದೆ ಅಂತ ಸಾಹಿತ್ಯ ಹೇಳ್ತಾರೆ. ಟೆನ್ಷನ್ ಗಿನ್ಷನ್ ಏನಿಲ್ಲ ಸಾಹಿತ್ಯ, ಯಾಕೆಂದ್ರೆ ನೀನೇನು ಮಾಡಲ್ಲ ಅನ್ನೋ ನಂಬಿಕೆ ನಂಗಿದೆ, ಆದ್ರೂನು ಪ್ರಯತ್ನ ಪಡ್ದೆ ಹಾಗೆ ಸುಮ್ನೆ ಇದೆಯಲ್ಲ ಯಾಕೆ ಅಂತ ಅರುಂಧತಿ ಹೇಳ್ತಾರೆ. ಎಲ್ಲಾನು ನಿಮ್ಮಿಂದಾನೆ ಕಲ್ತಿರೋದು, ನೀವ್ ನಡೀತಿರೋ ದಾರಿಲೇ ನಾನು ನಡೀತೀನಿ ಅಂತ ಸಾಹಿತ್ಯ ಹೇಳ್ತಿದ್ರೆ ನಾನ್ ನಡೆಯೋ ದಾರಿನ ಅಂತ ಅರುಂಧತಿ ಹೇಳ್ತಾರೆ. ನಾನ್ ಏನ್ ಮಾಡ್ತಿದ್ದೀನಿ ಅಂತ ಯಾರಿಗೂ ಗೊತ್ತಾಗ್ಬಾರ್ದು, ನಿಮ್ ದಾರಿಲೇ ನಾನು ನಡೀತಿದ್ದೀನಿ ಅಂತ ಸಾಹಿತ್ಯ ಹೇಳ್ತಾರೆ. ಆಯ್ತು ಸರಿ, ಅಟ್ಲೀಸ್ಟ್ ನನಗ್ ಗೊತ್ತಾಗಿಲ್ಲ ಅಂದ್ರೂ ಪರವಾಗಿಲ್ಲ, ನೀನು ಏನ್ ಮಾಡ್ತಿದ್ಯಾ ಅಂತ ನಿಂಗಾದ್ರೂ ಗೊತ್ತಿದ್ಯಾ ಅಂತ ಅರುಂಧತಿ ಕೇಳ್ತಾರೆ. ಅಷ್ಟೊಂದೆಲ್ಲ ತಲೆ ಕೆಡ್ಸ್ಕೊಬೇಡಿ ಅತ್ತೆ, ಇನ್ ಸ್ವಲ್ಪ ಹೊತ್ತು ನಿಮ್ಗೆ ಗೊತ್ತಾಗುತ್ತೆ ಅಂತ ಸಾಹಿತ್ಯ ಹೇಳ್ತಾರೆ. ನೀನೇನೇ ತೊಂದ್ರೆ ತಂದ್ರು ಈ ಅರುಂಧತಿ ಹತ್ರ ಪರಿಹಾರ ಇದ್ದೇ ಇರುತ್ತೆ ಅಂತ ಅರುಂಧತಿ ಹೇಳ್ತಾರೆ. ಹೌದಾ ಅತ್ತೆ, ಅದ್ ಹೇಗ್ ಪರಿಹಾರ ಹುಡುಕ್ತಿರೋ ನಾನು ನೋಡೇ ಬಿಡ್ತೀನಿ. ಆಟ ಬದಲಾಗಿದೆ, ನಿಮ್ ಮೋಸದ ಆಟನ ಬಾಯ್ಲ್ ಮಾಡೋ ಟೈಮು ಬಂದಾಯ್ತು ಅಂತ ಸಾಹಿತ್ಯ ಒಗ್ಗರಣೆ ಹಾಕ್ತಿರ್ತಾರೆ. ಜೋರಾಗಿ ಒಗ್ಗರಣೆಗೇನೋ ಹಾಕಿ ಹೊಗೆ ಬರ್ಸಿ ಅಲ್ಲಿಂದ ಹೊಟ್ಟೋಗ್ದೆ. ಇಲ್ಲಿ ಅರುಂಧತಿಗಂತೂ ಸಾಹಿತ್ಯ ನೋಡಿ ಕೋಪ ಬರ್ತಿರುತ್ತೆ. ಆಮೇಲೆ ಅರುಂಧತಿ ಬಂದು ಸ್ಟವ್ ನ ಆಫ್ ಮಾಡ್ತಾರೆ. ಆ ಕಡೆ ಕರ್ಣ ಮತ್ತು ಭರತ್ ಟಿವಿ ಬರೋ ವಿಡಿಯೋ ನೋಡ್ತಿರ್ತಾರೆ. ಇಲ್ಲಿ ಅನುರಾಧ ಅವ್ರಿಗೆ ಟೆನ್ಷನ್ ಶುರುವಾಗಿ ರಿಮೋಟ್ ನ ಎತ್ಕೊಂಡು ಆಫ್ ಮಾಡ್ಬಿಡ್ತಾರೆ. ಅಶೋ ಮೇಡಮ್, ಏನಕ್ಕೆ ಆಫ್ ಮಾಡಿದ್ರಿ? ಆ ಹಾಡನ್ನ ನಾನೆಲ್ಲೋ ಕೇಳ್ದಂಗಿದ್ದೆ ಮೇಡಮ್, ಆದ್ರೆ ಎಲ್ಲಿ ಅಂತ ನೆನ್ಪಾಗ್ತಿಲ್ಲ. ಬಹುಶಃ ನಾನ್ ಚಿಕ್ಕವನಾಗ್ಬೇಕಾದ್ರೆ ನನ್ನಮ್ಮ ಲಾಲಿ ಹಾಡನ್ನ ಹೇಳ್ತಿದ್ರು ಅನ್ಸುತ್ತೆ ಅಲ್ವಾ ಭರತ್ ಅಂತ ಇಲ್ಲಿ ಕರ್ಣ ಭರತ್ ಹೇಳ್ತಿದ್ರೆ, ಇಲ್ಲ ಅಣ್ಣ, ಅಮ್ಮ ಯಾವತ್ತು ಹಾಡೇ ಹೇಳಿಲ್ಲ, ಅವ್ರು ಹಾಡ್ ಹೇಳಿರೋದ್ನ ನಾನ್ ಕೇಳಿಲ್ಲ, ಅದ್ರಲ್ಲೂ ಈ ಹಾಡಂತೂ ಅಂತ ಭರತ್ ಹೇಳ್ತಾರೆ. ನೀವಿಬ್ರೇನು ಬೆಳ್ ಬೆಳಗ್ಗೆ ಬಂದ್ಬಿಟ್ಟಿದ್ದೀರಾ, ಯಾಕೆ ಸಾಹಿತ್ಯನೂ ಬರ್ಲಿಲ್ವಾ? ಸಾಹಿತ್ಯನಾದ್ರೂ ಕರ್ಕೊಂಡ್ ಬರ್ಬೇಕಾಗಿತ್ತು ಅಂತ ಅನುರಾಧ ಹೇಳ್ತಾರೆ. ಅಲ್ಲ ಮೇಡಮ್, ಆ ಹಾಡನ್ನ ಎಲ್ಲಿ ಕೇಳಿದೀನಿ? ಸರಿ ಮೇಡಮ್, ಆ ಹಾಡನ್ನ ಇನ್ನೊಂದ್ಸಲಿ ಕೇಳ್ಬಿಡ್ತೀನಿ, ಕೊಡಿ ಮೇಡಮ್ ರಿಮೋಟ್ ನ ಅಂತ ಕರ್ಣ ರಿಮೋಟ್ ಕೇಳ್ತಾರೆ. ಬೇಡ ಬೇಡ, ಅದನ್ನ ಪ್ಲೇ ಮಾಡೋದ್ ಬೇಡ ಅಂತ ಹೇಳಿ ಇಲ್ಲಿ ಅನುರಾಧ ಅವರು ಟೆನ್ಷನ್ ಮಾಡ್ಕೋತಿರ್ತಾರೆ. ಯಾಕ್ ಮೇಡಮ್, ಏನಾಯ್ತು ಏನಾಯ್ತು ಮೇಡಮ್ ಅಂತ ಕರ್ಣ ಕೇಳ್ತಾರೆ. ಏನಿಲ್ಲ ಕಣಪ್ಪ, ಅದನ್ ಮಾತ್ರ ಪ್ಲೇ ಮಾಡೋದ್ ಬೇಡ. ಏನ್ ಮೇಡಮ್ ಆ ವಿಡಿಯೋದಲ್ಲಿ ಇದ್ದಿದ್ದು ನಿಮ್ ಮಗನ ಅಂತ ಕರ್ಣ ಕೇಳೇ ಬಿಡ್ತಾರೆ. ಆಗ ಅನುರಾಧ ಅವ್ರಿಗಂತೂ ತುಂಬಾ ಬೇಜಾರಾಗಿ ಕಣ್ಣೀರಾಗ್ತಿರ್ತಾರೆ. ಸಾರಿ ಮೇಡಮ್ ಸಾರಿ, ಅದು ನಿಮ್ ಮಗ ಹೇಗ್ ತೀರ್ಕೊಂಡ್ರು ಅಂತ ಕರ್ಣ ಕೇಳ್ತಾರೆ. ಇಲ್ಲಿ ಅನುರಾಧಕ್ಕಂತೂ ತುಂಬಾ ಶಾಕ್ ಆಗುತ್ತೆ. ನನ್ ಮಗಂಗೆ ಏನೂ ಆಗಿಲ್ಲ, ನನ್ ಮಗ ನನ್ ಗಂಡ ಇನ್ನೂ ಬದುಕಿದ್ದಾರೆ, ಸಾವಿನ್ ಮಾತಾಡ್ಬೇಡಪ್ಪ, ನನ್ ಮಗಂಗೆ ಏನೂ ಆಗಿಲ್ಲ ಅಂತ ಅನುರಾಧ ಹೇಳ್ತಾರೆ. ಮತ್ತ್ಯಾಕೆ ಅವ್ರು ಯಾರು ನಿಮ್ ಜೊತೆ ಇಲ್ಲ, ನೀವ್ ಯಾಕೆ ದೂರ ಬದುಕ್ತಾ ಇದ್ದೀರಾ, ಏನಾಯ್ತು ಅಂತ ಹೇಳಿ, ಏನಕ್ಕೆ ಅವರು ನಿಮ್ ಜೊತೆ ಇಲ್ಲ ಅಂತ ಕರ್ಣ ಕೇಳ್ತಾರೆ. ಪ್ರಶ್ನೆಗೆ ಉತ್ತರ ಕೊಡೋ ಪರಿಸ್ಥಿತಿಲಿ ನಾನಿಲ್ಲ ಕಣಪ್ಪ ಅಂತ ಅನುರಾಧ ಹೇಳ್ತಾರೆ. ನಿಮ್ ಗಂಡ ಮತ್ತೆ ನಿಮ್ ಮಗ ಎಲ್ಲಿದ್ದಾನೆ ಅಂತ ಹೇಳಿ ಅವ್ರನ್ನ ಕರ್ಕೊಂಡ್ ಬಂದು ನಿಮ್ ಮುಂದೆ ನಿಲ್ಸೋ ಜವಾಬ್ದಾರಿ ನಂದು ಅಂತ ಕರ್ಣ ಹೇಳ್ತಾರೆ. ಹೇಳಿದ್ನಲ್ಲ, ಎಷ್ಟೇ ಪ್ರಯತ್ನ ಪಟ್ರು ಅವ್ರು ಬರಕ್ಕಾಗಲ್ಲ ಅಂತ ಅಂತ ಅನುರಾಧ ಹೇಳ್ತಾರೆ. ಈಗ ಅರ್ಥ ಆಯ್ತು, ನಿಮ್ ಕೈ ತುತ್ತು ಬೆಳ್ದು ನಿಮ್ ಮಗಂಗೆ ರೆಕ್ಕೆ ಬಂದ ತಕ್ಷಣ ಅವ್ನ್ಗೆ ನೀವು ಬೇಡವಾದ್ರಿ. ಬಹುಶಃ ನಿಮ್ ಗಂಡನು ನಿಮ್ಮನ್ನ ಬಿಟ್ಟೋಗಿರ್ಬೇಕು. ನೋಡು ಭರತ್, ಎಂತೆಂತವ್ರು ಇರ್ತಾರೆ. ರಾಧಾ ಮಿಸ್ ಅಂತ ಹೆಂಡ್ತಿನ್ ಪಡೆಯಕ್ಕೆ ತುಂಬಾ ಪುಣ್ಯ ಮಾಡಿರ್ಬೇಕು ಅಂತ ತಾಯಿ ಪಡೆಯೋದಕ್ಕೆ ಪುಣ್ಯ ಮಾಡಿರ್ಬೇಕು. ಆದ್ರೆ ಅವ್ರ ಮಗಂಗೆ ಇವ್ರ ಪ್ರೀತಿ ಬೇಕಾಗಿಲ್ಲ. ಇವ್ರನ್ನ ಬಿಟ್ಟೋಗಿದ್ದಾರೆ ಅಂದ್ರೆ ಅವ್ರ ಎಂತ ಅಯೋಗ್ಯ ಇರ್ಬೇಕು, ಅವ್ರ ಮನ್ಸು ಎಷ್ಟು ಕೆಟ್ಟದಿರ್ಬೇಕು ಅಂತ ಕರ್ಣ ಹೇಳ್ತಾರೆ. ಹೆತ್ತ ತಾಯಿ ನೋವಿಗೆ ಆಗದೆ ಇರೋನು ಒಬ್ಬ ಮಗನ, ಅವ್ನ್ ಜನ್ಮಕ್ಕಿಷ್ಟು ಅಂತ ಕರ್ಣ ಬೈದ್ಬಿಡ್ತಾರೆ. ಇಲ್ಲಿ ಅನುರಾಧ ಅವರು ಕರ್ಣ ಅಂತ ಹೇಳಿ ಕೂಗಾಡ್ತಾರೆ. ಇನ್ನೊಂದ್ ಮಾತು ನನ್ ಮಗನ್ ಬಗ್ಗೆ ಆಡಿದ್ರೆ ನಾನಂತೂ ಸುಮ್ನೆ ಇರಲ್ಲ ಅಂತ ಅನುರಾಧ ಹೇಳ್ತಾರೆ. ಆ ಕಡೆ ಗ್ರೀಷ್ಮ ಮಲ್ಗಿದ್ದೆ ಹೇಳ್ತಿದಂಗೆ ಇಲ್ಲಿ ಭರತ್ ಬಂದಿರ್ತಾರೆ. ಇದು ಗ್ರೀಷ್ಮ ಕನ್ಸಾಗಿರುತ್ತೆ. ನಾನ್ ಯಾಕೆ ಇಷ್ಟ ಅಂತ ಭರತ್ ಹೇಳ್ತೀರೆ, ಎಲ್ಲಾರು ಹುಡುಗರ್ ತರ ನೀವಲ್ವಲ್ಲ ಅದಕ್ಕೆ ಇಷ್ಟ ಅಂತ ಗ್ರೀಷ್ಮ ಹೇಳ್ತಾರೆ. ಸರಿ ಒಂದ್ ಡ್ಯಾನ್ಸ್ ಮಾಡೋಣ ಬನ್ನಿ ಅಂತ ಭರತ್ ಕನ್ಸಲ್ ಹೇಳ್ತೀರೆ. ಸರಿ ಅಂತ ಹೇಳಿ ಡ್ಯಾನ್ಸ್ ಮಾಡ್ತಿರ್ತಾರೆ. ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಆ ಡ್ಯಾನ್ಸ್ ಮಾಡ್ತಾ ಇದ್ದಿದ್ದು ಇಲ್ಲಿ ತನ್ ತಾಯಿ ನಳಿನಿ ಜೊತೆ. ಅಯ್ಯೋ ಗ್ರೀಷ್ಮ ಏನೇ ಮಾಡ್ತಿದ್ಯಾ ಗ್ರೀಷ್ಮ ಅಂತ ಇಲ್ಲಿ ನಳಿನಿ ಗ್ರೀಷ್ಮಗೆ ಹೇಳ್ತಿರ್ತಾರೆ. ಅಯ್ಯೋ ಭರತ್ ಇಲ್ಲೇ ಇದ್ರಲ್ಲ ಎಲ್ಲೋದ್ರು ಅಂತ ಗ್ರೀಷ್ಮ ಕೇಳ್ತಾರೆ. ನೀನು ಭರತ್ ಭರತ್ ಅಂತ ಕನ್ಸ್ ಕಾಣ್ತಾ ಇರು, ರಾತ್ರಿ ನಿದ್ದೆ ಮಾಡ್ಬೇಡ, ಬೆಳಗ್ಗೆ ಹೊತ್ತು ಹಗ್ಲು ಕನ್ಸ್ ಕಾಣು. ಅಷ್ಟೊತ್ತಿಗೆ ಭರತ್ ಮದ್ವೆ ಆಗಿ ಹೆಂಡತಿ ಸೀಮಂತಕ್ಕೆ ಕರೀತಾನೆ, ಆಗ ಹೋಗಿ ಊಟ ಮಾಡ್ಕೊಬಾ, ಮೊದ್ಲೋಗಿ ಸ್ನಾನ ಮಾಡ್ಕೊಬಾರೆ ಅಂತ ನಳಿನಿ ಬೈದು ಅಲ್ಲಿಂದ ಹೋಗ್ತಾರೆ. ಆದ್ರೆ ಭರತ್ ಬರ್ಲಿಲ್ವಾ ಅಂತ ಇಲ್ಲಿ ಗ್ರೀಷ್ಮ ಹೇಳ್ತಾರೆ. ಆ ಕಡೆ ಕರ್ಣ ಮಾತ್ರ ಅನುರಾಧ ಅವ್ರ ಮಾತ್ ಕೇಳಿ ಕೋಪ ಮಾಡ್ಕೊಂಡು ಸೋಫಾ ಮೇಲೆ ಕೈ ಕಟ್ಕೊಂಡು ಕೂತಿರ್ತಾರೆ. ಪ್ಲೀಸ್ ಕರ್ಣ ಕೋಪ ಮಾಡ್ಕೋಬೇಡ ಕಣಪ್ಪ ಅಂತ ಅನುರಾಧ ಅವ್ರು ಹೇಳ್ತಿದ್ರೆ, ಅಯ್ಯಯ್ಯೋ ನಾನ್ ಕೋಪ ಮಾಡ್ಕೊಂಡಿಲ್ಲ, ನಾನ್ ಯಾಕೆ ಕೋಪ ಮಾಡ್ಕೋಬೇಕು, ಏನೋ ರಾಧಾ ಮೇಡಮ್ ಮೇಲೆ ಕೋಪ ಮಾಡ್ಕೊಳಕ್ಕೆ ನಾನ್ ಯಾರು, ನಂದೇ ತಪ್ಪು, ರಾಧಾ ಮೇಡಮ್ ನಮ್ಮವ್ರು, ಅವ್ರಿಗೇನಾದ್ರೂ ಹೆಲ್ಪ್ ಮಾಡ್ಬೇಕು ಅಂತ ಹೇಳೋಕೋದೆ ನೋಡು, ನಂದೇ ತಪ್ಪು, ನಾನ್ ಯಾಕೆ ಮಾತಾಡ್ಬೇಕು, ನಂಗೆ ಏನ್ ಅಧಿಕಾರ ಇದೆ, ಅಷ್ಟಕ್ಕೂ ನಾನು ರಾಧಾ ಮೇಡಮ್ಗೆ ಏನು ಅಲ್ವಲ್ಲ ಅಂತ ಕರ್ಣ ಹೇಳ್ತಾರೆ. ಆಮೇಲೆ ಇಲ್ಲಿ ಅನುರಾಧ ಅವರು ಕರ್ಣನ್ ಪಕ್ಕ ಕೂತ್ಕೊಂಡು, ಹಾಗಲ್ಲ ಕರ್ಣ, ಪ್ಲೀಸ್ ಕೋಪ ಮಾಡ್ಕೋಬೇಡ ಕರ್ಣ, ನೀನು ನನ್ ಮಗ ಇದ್ದಂಗೆ ಅಲ್ವಾ ಅಂತ ಅನುರಾಧ ಹೇಳ್ತಾರೆ. ಮಗ ಇದ್ದಂಗಷ್ಟೇ ಅಲ್ವಾ, ಮಗ ಅಲ್ವಲ್ಲ ಅಂತ ಕರ್ಣ ಹೇಳ್ಬಿಡ್ತಾರೆ. ಕರ್ಣನ್ ಮಾತಿಗೆ ಇಲ್ಲಿ ರಾಧಾ ಮಿಸ್ಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಬೇಜಾರಲ್ಲಿ ಕಣ್ಣೀರಾಗ್ತಿರ್ತಾರೆ. ಅಯ್ಯೋ ದೇವ್ರೆ, ನಾನ್ ಹೇಗೆ ಹೇಳಿ, ಕರ್ಣ ನೀನೇ ನನ್ ಮಗ ಅಂತ ಹೇಗೋ ಹೇಳಿ, ನಾನೇ ಕಣೋ ನಿನ್ ತಾಯಿ ಅಂತ ಹೇಳಿ ಇಲ್ಲಿ ಅನುರಾಧ ಅವ್ರು ಮಾತ್ರ ಕರ್ಣನ್ ನೋಡ್ಕೊಂಡು ಕಣ್ಣೀರಾಗ್ತಿರ್ತಾರೆ. ಇಲ್ಲಿ ಅನುರಾಧ ಅವ್ರು ಕಣ್ಣೀರಾಗ್ತಿರೋದ್ ನೋಡಿ ಕರ್ಣಂಗಂತೂ ತುಂಬಾ ಬೇಜಾರಾಗ್ತಿರುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.